ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಟೊಮೆಟೊ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಎಂದು ಟೊಮೆಟೊ ರೇಟ್ ನೋಡೋಣ ಬನ್ನಿ. ವಿಜಯಪುರ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಬಾಕ್ಸ್ ಟೊಮೆಟೊಗೆ ನೂರು ರೂಪಾಯಿದಿಂದ ನೂರ ಅರವತ್ತು ರೂಪಾಯಿವರೆಗೆ ಲಾಸ್ಟ್ ರೇಟು ಇದೆ. ಹಾಗೆ ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಟೊಮೆಟೊಗೆ ಅರವತ್ತಾರು ರೂಪಾಯಿದಿಂದ ಒಂದು ನೂರ ಅರವತ್ತಾರು ರೂಪಾಯಿ, ಅರವತ್ತಾರು ರೂಪಾಯಿದಿಂದ ಒಂದು ನೂರ ಅರವತ್ತಾರು ರೂಪಾಯಿವರೆಗೆ ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ ರೇಟನ್ನು ಹೊಂದಿದೆ. ಹಾಗೆ ಬದಾಮಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಹತ್ತು ಕೆ ಜಿ ಟೊಮೆಟೊಗೆ ಎಂಬತ್ತು ರೂಪಾಯಿದಿಂದ ನೂರ ಅರವತ್ತು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಬಾಗಲಕೋಟೆಯಲ್ಲಿ ಹತ್ತು ಕೆ ಜಿ ಟ್ರೇಗೆ ನೂರು ರೂಪಾಯಿದಿಂದ ಎರಡು ನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ನೋಡುವುದಾದರೆ ಎಂಬತ್ತು ರೂಪಾಯಿದಿಂದ ನೂರ ಅರವತ್ತು ರೂಪಾಯಿವರೆಗೆ ಹತ್ತು ಕೆ ಜಿಯ ಟೊಮೆಟೊ ಬೆಲೆ ಹುಬ್ಳಿ ಮಾರ್ಕೆಟ್ನಲ್ಲಿ ಇದೆ. ಹಾಗೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ನೋಡುವುದಾದರೆ ಅರವತ್ತು ರೂಪಾಯಿದಿಂದ ನೂರು ರೂಪಾಯಿವರೆಗೆ ಹತ್ತು ಕೆ ಜಿಯ ಟೊಮೆಟೊ ಬೆಲೆಯನ್ನು ಹೊಂದಿದೆ. ಇದು ಇಂದಿನ ಟೊಮೆಟೊ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.